ನನ್ನ ಪ್ರೀತಿಯ ಸ್ನೇಹಿತರಿಗೆ ಹಳ್ಳಿ ಮನೆ ಮದ್ದು ಚಾನಲ್ಗೆ ಸ್ವಾಗತ. ಇವತ್ತಿನ ಮನೆ ಮದ್ದು ಬೆರಳು ನಡುವೆ ಆಗುವ ಫಂಗಸ್ ಇನ್ಫೆಕ್ಷನ್ ಹೇಗೆ ಕಡಿಮೆ ಮಾಡೋದು ಅಂತ ನೋಡೋಣ. ಕಾಲ್ಬೇರಳ ಫಂಗಸ್ಗೆ ಮೆಹಂದಿ ಸೊಪ್ಪು, ತುಳಸಿ ಸೊಪ್ಪು ನಿಂಬೆ ರಸದೊಂದಿಗೆ ರುಬ್ಬಿ ಹಚ್ಚಿದರೆ ಫಂಗಸ್ ಕಡಿಮೆಯಾಗುತ್ತದೆ. ಬೆರಳು ನಡುವೆ ತುರಿಕೆ, ಉರಿ ಕಡಿಮೆಯಾಗುತ್ತದೆ. ಕಾಲು ಬೆರಳ ಫಂಗಲ್ ಇನ್ಫೆಕ್ಷನ್ಗೆ ಮೂಲಂಗಿ ಬೀಜ ಅಥವಾ ಮುತ್ತಗದ ಬೀಜವನ್ನು ಮೊಸರಿಂದ ಅರೆದು ಲೇಪಿಸಿದರೆ ಇನ್ಫೆಕ್ಷನ್ ಕಡಿಮೆಯಾಗುತ್ತದೆ, ಉರಿ ತುರಿಕೆ ಕಡಿಮೆಯಾಗುತ್ತದೆ. ಕಾಲು ಬೆರಳ ಫಂಗಲ್ ಇನ್ಫೆಕ್ಷನ್ಗೆ ಮೂಲಂಗಿ ಬೀಜ ಅಥವಾ ಮುತ್ತಗದ ಬೀಜವನ್ನು ಮೊಸರಿಂದ ಅರೆದು ಲೇಪಿಸಿದರೆ ಇನ್ಫೆಕ್ಷನ್ ಕಡಿಮೆಯಾಗುತ್ತದೆ, ಉರಿ ತುರಿಕೆ ಕಡಿಮೆಯಾಗುತ್ತದೆ. ಕಾಲ್ಬೆರಳಿನ ಫಂಗಲ್ ಇನ್ಫೆಕ್ಷನ್. ಬೆರಳುಗಳ ಸಂಧಿಯಲ್ಲಿ ಕಾಣುವ ಈ ಇನ್ಫೆಕ್ಷನ್ಗೆ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಸೇರಿಸಿ ಕಾಲು ನೆನೆಸಿ 15 ನಿಮಿಷ ಬಿಟ್ಟು ತೊಳೆಯಿರಿ. ಬೆರಳುಗಳ ನಡುವೆ ಅರಿಶಿನ, ಕೊಬ್ಬರಿ ಎಣ್ಣೆ, ಸೋಡಾ ಸೇರಿಸಿ ಹಚ್ಚಿ. ಸ್ವಲ್ಪ ಪ್ರಮಾಣದ ಇನ್ಫೆಕ್ಷನ್ ಕಡಿಮೆಯಾಗುತ್ತದೆ.